ಇಂದು ಸಾಗರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಗೋಪಾಲಕೃಷ್ಣ ಬೇಳೂರು ಇವರ ಬಗ್ಗೆ ಒಂದಿಷ್ಟು ವಿರೋಧ ಪಕ್ಷದ ಜನರು ಇವತ್ತು ಅವ್ರ ಬಗ್ಗೆ ಟೀಕೆಯನ್ನು ಮಾಡ್ತಾ ಇರ್ತಕ್ಕಂಥ ವಿಚಾರವನ್ನು ಕೇಳಿ ನನಗೆ ಬಹಳ ಬೇಜಾರಾಗಿದೆ. ಯಾತಕ್ಕೆ ಅಂತಂದ್ರೆ, ಇವತ್ತು ಅವರು ವಿದೇಶ ಪ್ರವಾಸ ಹೋಗಿರ್ತಕ್ಕಂಥದ್ದು ಕೇವಲ ಮೋಜು ಮಸ್ತಿಯನ್ನು ಮಾಡಲಿಕ್ಕೆ ಅವರು ಇವತ್ತು ಹೋಗಲಿಲ್ಲ. ಅವರು ತಮ್ಮ ಮಗಳು ವಿದೇಶದಲ್ಲಿರೋದ್ರಿಂದ ಅವರಿಗೆ ಬಿಡುವಿಲ್ಲದ ಮದುವೆ ಆದ ನಂತರ ಹೋಗ್ಲಿಕ್ಕೆ ಆಗಿರಲಿಲ್ಲ. ಆದ್ರಿಂದ ಇದೊಂದು ನಿಗದಿತ ಪೂರ್ವ ನಿಗದಿತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಅವರು ಹೋದ್ರು. ಆದ್ರೆ ಅವರು ಹೋಗುವುದಕ್ಕಿಂತ ಮುಂಚೆ ಬಹಳ ಹೋಗ್ಬೇಕಾಗಿದೆ, ಹೋಗ್ತೀನಿ ನಾನು, ಆದ್ರೆ ಇಲ್ಲಿರ್ತಕ್ಕಂಥ ಒಂದಿಷ್ಟು ಕೆಲಸ ಕಾರ್ಯಗಳು, ಮಳೆ ಬಂದಿದೆ, ಮಳೆ ಬಂದಿರೋದ್ರಿಂದ ಹಾನಿಗೆ ಏನಾದರೂ ಒಳಗಾಗಬಹುದು ಅನ್ನೋ ಒಂದೇ ಉದ್ದೇಶದಿಂದ ಅವರು ಈ ಭಾಗದ ಶಾಸ ಶಾಸಕರಾಗಿ ಒಂದಿಷ್ಟು ಜವಾಬ್ದಾರಿಯನ್ನ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಜೊತೆಗೆ ನಮ್ಮ ಅವರ ಆಪ್ತ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಸಣ್ಣಕ್ಕಿ ಮಂಜು ಅವರಿಗೆ ಒಂದಿಷ್ಟು ಜವಾಬ್ದಾರಿಗಳನ್ನ ಕೊಡೋದ್ರ ಮೂಲಕ ನೀವು ಇದನ್ನ ನೆರವೇರಿಸಬೇಕು ಅಂತಕ್ಕಂಥ ಹೇಳಿ ಅವರು ಹೊರಟು ಹೋಗಿದ್ದಾರೆ. ಆದರೆ ಇವತ್ತು ಹಾನಿಗೊಳಗಾದಂಥ ಪ್ರದೇಶಗಳಿಗೆ ಶ್ರೀಯುತ ಮಂಜು ಹಾಗೂ ಪಕ್ಷದ ಕಾರ್ಯಕರ್ತರು ಹಾಗೂ ಅಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಮುಖಂಡರು, ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಸೇರಿ ಆ ಸ್ಥಳೀಯ ಪ್ರದೇಶಗಳಿಗೆ ಹಾನಿಗೊಳಗಾದಂಥವರಿಗೆ ಆರ್ಥಿಕ ನೆರವನ್ನು ಕೊಡುವುದರ ಮೂಲಕ, ಅದು ವೈಯಕ್ತಿಕವಾಗಿ ಒಂದಿಷ್ಟು ಆರ್ಥಿಕ ನೆರವನ್ನು ನೀಡುವುದರ ಮೂಲಕ ಇವತ್ತು ಮಾನವೀಯತೆಯನ್ನ ಮೆರೆದಿದ್ದಾರೆ. ಹಾಗೇನೆ ಗೋಪಾಲಕೃಷ್ಣ ಅವರು ಕೂಡ ಯಾವುದೇ ಕಷ್ಟ ಸುಖ ಏನೇ ಇದ್ರೂ ಕೂಡ ಅವ್ರ ಮನೆಗೆ ಹೋಗೋದ್ರ ಮೂಲಕ ಅಥವಾ ಅವರಿಗೆ ಆರ್ಥಿಕ ಸಹಾಯವನ್ನು ಮಾಡೋದ್ರ ಮೂಲಕ ಯಾವತ್ತೂ ಅವರು ಜನರ ಜೊತೆಗೆ ಬರ್ತಂತ ವ್ಯಕ್ತಿ. ಇದನ್ನ ಸಹಿಸಲಾಗದ ಒಂದಿಷ್ಟು ಜನ ಅವ್ರ ಬಗ್ಗೆ ಕೆಲವು ಹೇಳಿಕೆಗಳನ್ನ, ಟೀಕೆಗಳನ್ನ ಮಾಡ್ತಾರೆ. ಆದ್ರೆ ವಿರೋಧ ಪಕ್ಷದಲ್ಲಿದ್ದು ಒಂದಿಷ್ಟು ಟೀಕೆಗಳನ್ನ ಮಾಡಲಿ, ನಾನು ಬೇಡ ಅನ್ನಲ್ಲ. ಆದ್ರೆ ಆ ವಿರೋಧ ಪಕ್ಷದಲ್ಲಿದ್ದು ಟೀಕೆ ಮಾಡ್ತಕ್ಕಂಥದ್ದು ಈ ಮನುಷ್ಯತ್ವಕ್ಕೆ ಯಾವತ್ತೂ ಬೆಲೆ ಕೊಡಬೇಕಾಗುತ್ತೆ. ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕಾರ್ಯಗಳನ್ನು ಕೂಡ ಹೊಗಳಬೇಕಾಗುತ್ತೆ. ಈಗ ಒಂದಿಷ್ಟು ಜನ, ಯಾರೋ ಒಂದಿಷ್ಟು ಜನ ಶಾಸಕರು ಕೆಲವು ಪಕ್ಷದಲ್ಲಿ ಇದ್ದವರು ಇದ್ದಾರೆ, ಅವರು ವಿದೇಶದಲ್ಲಿ ಹೋಗಿ ಕೇವಲ ಎಂಜಾಯ್ ಮಾಡ್ಲಿಕ್ಕೆ ಹೋಗ್ತಾರೆ ಫ್ಯಾಮಿಲಿಯನ್ನು ಕಟ್ಕೊಂಡು. ಅದು ಅವ್ರು ಈ ರೀತಿ ಹೋಗಿಲ್ಲ. ಅವರು ತಮ್ಮ ಮನೆಯ ಮಗಳ ಮನೆಯಲ್ಲಿ ಇರ್ತಕ್ಕಂಥ ಒಂದಿಷ್ಟು ಯಾವುದೋ ಒಂದು ಕೆಲಸಕ್ಕಾಗಿ ಅಥವಾ ಒಂದು ಯಾವುದೋ ಒಂದು ಕಾರ್ಯಕ್ರಮವನ್ನು ನೋಡ್ಲಿಕ್ಕೆ ಅಂತ ಹೋಗಿದ್ದಾರೆ ಬಿಟ್ರೆ ಬೇರೆ ಯಾವುದಕ್ಕೂ ಹೋದವರಲ್ಲ ಅವರು. ಆದ್ರಿಂದ ಇವತ್ತು ಶಾಸಕರು ಇಲ್ಲದೇ ಇದ್ರು ಕೂಡ ಇವತ್ತಿನ ಈ ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಆಗಿರ್ಬೋದು, ಇಒಗಳಿರ್ಬೋದು, ಅವರೆಲ್ಲರಿಗೂ ಕೂಡ ಒಂದು ಜವಾಬ್ದಾರಿಯನ್ನು ಕೊಟ್ಟು ದಿನನಿತ್ಯ ಅವ್ರ ಜೊತೆಗೆ ಫೋನ್ ಸಂಪರ್ಕದಲ್ಲಿದ್ದು ಅವರಿಗೆ ಈ ಕೆಲವೊಂದಿಷ್ಟು ನಿದರ್ಶನಗಳನ್ನು ಕೊಡೋದ್ರ ಮೂಲಕ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ನೋಡಿ ನೀವು ಹೋಗಿ ಭೇಟಿ ಮಾಡಿ ಅಂತಕ್ಕಂಥ ವಿಚಾರವನ್ನು ಹೇಳೋದ್ರ ಮೂಲಕ ಅವರು ಇವತ್ತು ನಮ್ಮ ಪಕ್ಷದ ಸಂಘಟನೆ ಸಂಘಟನೆಯ ಜೊತೆಗೆ ಜನರಿಗೆ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಆದ್ರಿಂದ ಇಂತಹ ಒಬ್ಬ ವ್ಯಕ್ತಿಯ ಬಗ್ಗೆ ಕೇವಲವಾಗಿ ಮಾತಾಡೋದು ಸರಿಯಲ್ಲ. ಆದ್ರಿಂದ ನಾನು ಮಾತಾಡಿರ್ತಕ್ಕಂಥವ್ರನ್ನ ನಾನು ಇಲ್ಲಿ ತೀವ್ರವಾಗಿ ಖಂಡಿಸ್ತಾ, ಇವತ್ತು ಗೋಪಾಲಕೃಷ್ಣ ಅವರು ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರ ಜೊತೆಗೆ ಜನ ಇದ್ದಾರೆ. ಆದ್ರಿಂದ ಅವರೆಲ್ಲರ ಒಂದು ಇದನ್ನು ಒಳ್ಳೆಯದನ್ನೇ ಬಯಸ್ತಾ ಇರುವಂತ ಗೋಪಾಲಕೃಷ್ಣ ಅವ್ರ ಬಗ್ಗೆ ಹೀಗೆ ಮಾತಾಡಬಾರ್ದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ನಾನು ಅವರನ್ನ ಈ ಈ ರೀತಿ ಮಾತಾಡಿದ್ದಕ್ಕಾಗಿ ನಾನು ಅವರನ್ನ ಖಂಡಿಸ್ತೀನಿ. ಈ ಮಾತುಗಳನ್ನು ಆಡಿದ್ದಕ್ಕೆ ನಾನು ಖಂಡಿಸ್ತಾ ಇದ್ದೇನೆ.